ಯಾರ್ದು ಇದು? ಅಪ್ಪಂದು ಹೇಳಂದ.
ಒಂದು ಸ್ವಲ್ಪ ಸರಿಯಪ್ಪ ನೀನು. ಈ ಚಾನಲ್ ನಮ್ಮದು TV channel, ನೀನು ಅಡ್ಡ ಬರಕ್ಕೆ ಹೋಗ್ಬೇಡ. ನೀನು ಯಾಕೆ ಸೈಡ್ ಇರು.
ಫೋಟೋಗ್ರಾಫರ್ ಅಣ್ಣ.
ಅಲ್ಲ, ತಲೆ ಬರ್ತದ.
ಗುರುದೇವ ಸದಾಶಿವ ಗುರುದೈವತ್ ಪರನ್ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶಿವ ಶಿವ ಶಂಭಾರ್ಘ್ಯ ವರ್ತಮಾನ ಶಾದ್ಯ ಬ್ರಾಹ್ಮಣ ಶ್ವೇತವರ ಕಲ್ಪ ಮನ್ಮಂತ್ರ ಕಲಿಯುಗೆ ಪ್ರಥಮಪಾದ ಜಂಬುದೀಪ ಭರತಖಂಡ ಭಾರತ ವರ್ಷ ಗೋದಾವರಿ ನೇತ್ರ ಪಶ್ಚಿಮ ದಿಗ್ಭಾಗೆ ಶ್ರೀಶೈಲ ಪ್ರದೇಶ ವಾರಗ್ರಾಮ ಗತೆ ಉಪಕೃತ ನಾಮ ಸಂವತ್ಸರೆ ಶುಭಯೋಗ ಶುಭಕರಣ ಶುಭ ಮುಹೂರ್ತದಲ್ಲಿ ಮಹಾವನಬಾಯಿ ಗ್ರಾಮದ ನಿವಾಸಿಗಳಾಗಿರ್ತಕ್ಕಂಥ ಅವರ
ಗುಂಡಪ್ಪ
ಗುಂಡಪ್ಪ ಇವರ ಕುಟುಂಬ ಅಭಿವೃದ್ಧರ್ಥಂ ಕ್ಷೇಮ ಧೈರ್ಯ ವಿಜಯ ಅಭಯ ಆಯುಷ ಆರೋಗ್ಯ ಐಶ್ವರ್ಯರ್ಥಂ ಪರಮ ಪೂಜ್ಯ ಸದ್ಗುರು Abbasali Thathanavara ಪಾದಪೂಜಾ ತುಲಾಭಾರಂ ಕರಿಷ್ಯಾಮಿ. ಓಂ ಜಯ ಗುರು ಸಿಂಧೂರ ಗುರು ವರಜದ್ಭವ ಗುರು ವಸದೇಶ ಗುರು ಮದನ್ ಸಂಹಾರ ಗುರು ಮಾರಹರ ಗುರು ಪಕ್ಷವಾನ ಗುರು ಪಾಲಾಕ್ಷ ಗುರು ನಿಟಿಲೇಶ ಗುರುವೇ ನಿಟಿಲ ಸಂಹಾರ ಗುರುವೇ ಗರುಡವಾನ ಗುರುವೇ ಗಂಭೀರ ಗುರು ಬಿರುದಗಳ ಗುರು ಭಿಕ್ಷಾ ಗುರುವೇ ಸಾಕ್ಷಾತ್ ಗುರು ವೇದಗೋಚರ ವೇದಾತ್ಮಕ ಸಚ್ಚಿದಾನಂದ ಮೂರ್ತಿ ಒಂದಗಲ್ಲಪುರದ ಕೃಷ್ಣ ಸದ್ಗುರುವೇ. ಎಲ್ಲರಿಗೂ ಸ್ವಲ್ಪ ಕೊಡು. ಬಸಣ ಬಸಣ
ಆ ಕಡೆ ಕೊಡ್ರ, ಆ ಕಡೆ ಕೊಡ್ತಾರೆ.
ಎಲ್ಲರೂ ಸ್ವಲ್ಪ ಕೊಡ್ರಿ.
ಹೋಗು, ನೀನು ಹೋಗು, ಅಲ್ಲಿ ಮುಂದೆ ಹೋಗು, ನೀನು ಹೋಗು, ಅಲ್ಲಿ ಮುಂದೆ ಹೋಗು, ಅಲ್ಲಿ ಕೊಡ, ಅಲ್ಲಿ ಕೊಡ, ಹಿಂದ ಹಿಂದ ಬಂದ್ರ ನೋಡು.
ಕೊಡ್ಬ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಆ ಸೈಡ್ ಕಡೆ ನೋಡ್ರಿ. ಏ ತಡಿ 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 ತಡಿ, ಈ ಕಡೆ ನೋಡ ಹುಡುಗಪ್ಪ, ಇಲ್ಲಿ ನೋಡ್ರಮ್ಮ, ಇಲ್ಲಿ ನೋಡ್ಬೆ, ಇಲ್ಲಿ ನೋಡಮ್ಮ. ಓಕೆ.
ದೂರ್ಲದ್ದು ಹಾಕ್ರಿ.
ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಕಾಲೇಜಲ್ಲಿ ಸರಿ
ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಕೈ ಒಂದು ಸ್ವಲ್ಪ ದೂರಕ್ಕೆ.
ಶಿವಾಯ ನಮಃ.
ಕುಂತ್ಕೊಂಬಿಡ್ಬೇಕು ಮೆಲ್ಕ. ಸರಿ.
ಸರಿ ಸರಿ, ಫೋಟೋ ತೆಗಿತಾರೆ ಅವರು.
ಇನ್ನೊಬ್ರು.
ಬೆಳಗುತ್ತಿದೆ.